Vijayapura ಜಿಲ್ಲೆಯ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಕೊಳವೆ ಬಾವಿಗೆ ಬಿದ್ದಿದ್ದ ಎರಡು ವರ್ಷದ ಮಗು ಸಾತ್ವಿಕ್ನನ್ನ ಕೊನೆಗೂ ರಕ್ಷಣೆ ಮಾಡಲಾಗಿದೆ. ಸತತ ಇಪ್ಪತ್ತು ಗಂಟೆಗಳಿಗೂ ಹೆಚ್ಚು ಕಾಲ ನಡೆದ ಕಾರ್ಯಾಚರಣೆ ನಂತರ ಮಗುವನ್ನ ರಕ್ಷಣೆ ಮಾಡಲಾಗಿದೆ. ಮಗುವಿನ ಪೋಷಕರಾದ ಸತೀಶ್ ಹಾಗೆ ಪೂಜಾ ದಂಪತಿ ಮತ್ತು ಸ್ಥಳೀಯರು ಕೊನೆಗೂ ನಿಟ್ಟುಸಿರು ಬಿಡುವಂತಾಗಿದೆ. ಸಾತ್ವಿಕ್ನನ್ನ ಜೀವಂತವಾಗಿ ಹೊರತೆಗೆಯುವಲ್ಲಿ ರಕ್ಷಣಾ ಸಿಬ್ಬಂದಿ ಕೊನೆಗೂ ಯಶಸ್ವಿಯಾಗಿದ್ದಾರೆ. ನಿರಂತರ ಕಾರ್ಯಾಚರಣೆ ನಡೆಸಿ ಮಗು ಸಾತ್ವಿಕ್ನನ್ನ ರಕ್ಷಿಸಿದ ಸಿಬ್ಬಂದಿ ಬಗ್ಗೆ ಈಗ ಮೆಚ್ಚುಗೆಯ ಮಹಾಪೂರವೇ ವ್ಯಕ್ತವಾಗ್ತಾ ಇದೆ. ಸಾತ್ವಿಕ್ನನ್ನ ತಕ್ಷಣವೇ ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಬೆಳಗಾವಿಯಿಂದ ಬಂದಿದ್ದ ಶ್ರೀಶೈಲ್ ಚೌಗಾಲ ನೇತೃತ್ವದ ರಾಜ್ಯ ವಿಪತ್ತು ನಿರ್ವಹಣಾ ತಂಡ, ಸ್ಥಳೀಯ ಪೊಲೀಸರು, ಅಗ್ನಿಶಾಮಕ ದಳ ಸಿಬ್ಬಂದಿ ಈ ಮಗುವಿನ ರಕ್ಷಣೆಗೆ ಸಾಥ್ ಕೊಟ್ರು. ಮಗುವನ್ನ ಕೊಳವೆ ಬಾವಿಯಿಂದ ಹೊರತೆಗಿತಾ ಇದ್ದ ಹಾಗೆ ಪ್ರಾಥಮಿಕ ಚಿಕಿತ್ಸೆ ಕೊಟ್ಟು ಆಂಬ್ಯುಲೆನ್ಸ್ನಲ್ಲಿ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅಂತಿಮ ಹಂತದ ಕಾರ್ಯಾಚರಣೆ ವೇಳೆ ಮಗು ಅಳ್ತಾ ಇರೋ ಶಬ್ದ ರಕ್ಷಣಾ ಸಿಬ್ಬಂದಿಗೆ ಕೇಳಿಸ್ತಾ ಇತ್ತು. ಯಂತ್ರಗಳ ಸದ್ದು ಹೆಚ್ಚಾದಂತೆ ಮಗು ಅಳ್ತಾ ಇರೋದು ಕೂಡ ಹೆಚ್ಚಾಗಿತ್ತು. ಮಗು ಚೀರಾಡ್ತಾ ಇತ್ತು ಅಂತ ಸಿಬ್ಬಂದಿ ತಿಳಿಸಿದ್ರು. ಗುರುವಾರ ಬೆಳಿಗ್ಗೆ ಕೊಳವೆ ಬಾವಿಯ ಬಳಿ ಅಡ್ಡಲಾಗಿ ಮೂರು ಅಡಿ ರಂಧ್ರ ಕೊರೆದ ಸಿಬ್ಬಂದಿಯು ಕೃತಕ ಆಮ್ಲಜನಕವನ್ನ ಮೊದಲು ರವಾನಿಸಿತು. ಹಾಗೆ ಮಗುವಿನ ಸ್ಥಿತಿಗತಿಯನ್ನ ತಿಳಿಯೋದಕ್ಕೆ Sathvik ಬಿದ್ದಿದ್ದ ಕೊಳವೆ ಬಾವಿಯೊಳಗಡೆ ಕ್ಯಾಮೆರಾ ಬಿಡಲಾಗಿತ್ತು. ಆ ಕ್ಯಾಮೆರಾ ದೃಶ್ಯದಲ್ಲಿ Sathvik ಕಾಲುಗಳು ಅಲುಗಾಡಿಸೋದು ಕೂಡ ಕಂಡುಬಂದಿತ್ತು. ಇದರೊಂದಿಗೆ ಅದೃಷ್ಟವಶಾತ್ Sathvik ಜೀವಂತವಾಗಿದ್ದಾನೆ ಅಂತ ಎಲ್ರಿಗೂ ಖಾತ್ರಿಯಾಗಿ ಕಾರ್ಯಾಚರಣೆಯನ್ನ ತೀವ್ರಗೊಳಿಸಿದ್ರು. ಅಡ್ಡ ರಂಧ್ರದ ಮೂಲಕ ಆಮ್ಲಜನಕವನ್ನು ಕೂಡ ಪೂರೈಕೆ ಮಾಡಲಾಗ್ತಿತ್ತು. ಒಟ್ನಲ್ಲಿ ಚಾಣಾಕ್ಷತನ ಮೆರೆದ ಅಧಿಕಾರಿಗಳು ವ್ಯಾಕ್ಯೂಮ್ ಕ್ಲೀನರ್ ಮೂಲಕ ಧೂಳನ್ನ ಎಳೆದುಕೊಂಡು ಮಗುವನ್ನ ಇನ್ನಷ್ಟು ಸುರಕ್ಷಿತವಾಗಿ ಇಟ್ರು. ಮಗುವಿನ ಆರೋಗ್ಯದ ಮೇಲೂ ಕೂಡ ನಿಗಾ ಇಡಲಾಯಿತು. ಅನ್ನ ನೀರು ಏನೂ ಇಲ್ಲ. Sathvik ಇಪ್ಪತ್ತು ಗಂಟೆಗಳಿಂದ ಕಗ್ಗತ್ತಲಲ್ಲಿದ್ದ. ಇದರಿಂದ ಮಗು ಅಸ್ವಸ್ಥವಾಗಿರೋ ಸಾಧ್ಯತೆಗಳು ಇದೆ ಅಂತ ವೈದ್ಯಕೀಯ ಸಿಬ್ಬಂದಿ ಕೂಡ ಆಕ್ಸಿಜನ್ ಸೇರಿದ ಹಾಗೆ ಏನೆಲ್ಲ ಬೇಕಿತ್ತೋ ಎಲ್ಲ ಉಪಕರಣಗಳ ಸಮೇತ ಮಗು ಇರುವ ಸುರಂಗದೊಳಗೆ ಹೋಗಿದ್ರು. ಬಳಿಕ ಮಗುವನ್ನ ರಕ್ಷಣಾ ಸಿಬ್ಬಂದಿ ಹೊರತೆಗಿತಾ ಇದ್ದ ಹಾಗೆ ವೈದ್ಯಕೀಯ ಸಿಬ್ಬಂದಿ ಸಾತ್ವಿಕನ ಕಿವಿ ಮುಚ್ಚಿ ಆಮ್ಲಜನಕ ಕೊಟ್ರು. ನಂತರ ಫೋಲ್ಡಿಂಗ್ ಸ್ಟ್ರೆಚರ್ ಮೂಲಕ ಸುರಂಗದಿಂದ ಮೇಲಕ್ಕೆ ತಂದ್ರು. ಅಲ್ಲಿಂದ ಆಂಬ್ಯುಲೆನ್ಸ್ ಮೂಲಕ ನೇರವಾಗಿ ಹೆಚ್ಚಿನ ಚಿಕಿತ್ಸೆಗೆ ತಾಲೂಕು ಆಸ್ಪತ್ರೆಗೆ ರವಾನಿಸಲಾಯಿತು. ಒಟ್ನಲ್ಲಿ ಸತತ ಇಪ್ಪತ್ತು ಗಂಟೆಗಳ ಕಾರ್ಯಾಚರಣೆ ಬಳಿಕ ಪುಟ್ಟ ಕಂದ Sathvik ಸಾವನ್ನ ಗೆದ್ದು ಬಂದಿದ್ದು ವಿಸ್ಮಯ ಅಂತಾನೆ ಹೇಳಬಹುದು.